ಸೌದತ್ತಿ ಪೊಲೀಸ್ ಠಾಣೆಯಲ್ಲಿ ಸಿಪಿಐ ಸ್ವಾಗತ ಸಮಾರಂಭ ಮತ್ತು ಬೀಳ್ಕೊಡುಗೆ ಸಮಾರಂಭ ನಡೆಸಲಾಯಿತು. ಬೆಳಗಾವಿ ಜಿಲ್ಲಾ ಸೌದತ್ತಿ ತಾಲೂಕು ಪೊಲೀಸ್ ಠಾಣೆಗೆ ನೂತನ ಪ್ರಭಾರ ವಹಿಸಿಕೊಂಡ ಪೊಲೀಸ್ ಇನ್ಸ್ಪೆಕ್ಟರ್ ಸಾಹೇಬರಾದ ಶ್ರೀ ಸುರೇಶ್ ಬಂಡೆ ಗುಂಬಳ ಇವರಿಗೆ ಸ್ವಾಗತ ಕೋರಲಾಯಿತು ಮತ್ತು ಸಿಪಿಐ ಸಾಹೇಬರು ಶ್ರೀ ಧರ್ಮಟ್ಟಿ ಧರ್ಮಾಕರ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಪಿಎಸ್ಐ ಲಕ್ಷ್ಮಣ್ ಗೌಡಿ, ಪೊಲೀಸ್ ಠಾಣೆಯ ಸಿಬ್ಬಂದಿಗಳಾದ ವೆಂಕಟೇಶ್ ಮೇಟಿ, ಮಂಜುನಾಥ ನಡುವಿನಮನಿ, ಶಾಜಾನ್ ತರಗೋಳ್, ಲಾಲಾಸಾಬ್ ಅಪರಾಧನವರ ಹಾಗೂ ಎಲ್ಲ ಪೊಲೀಸ್ ಸಿಬ್ಬಂದಿಗಳು, ಅಗ್ನಿದಳದವರು, ರೈತ ಮುಖಂಡರು ಹಾಗೂ ಎಲ್ಲ ಸಂಘಟನೆಯ ಮುಖಂಡರು, ಸೌದತ್ತಿ ತಾಲೂಕಿನ ಗುರು ಹಿರಿಯರು ಸೇರಿದ್ದರು. ಜಿಲ್ಲಾ ವರದಿಗಾರರು ಅಸ್ಲಾಂ ನಿಪಾಣಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಅವಾಗ ಸಾಹೇಬರು ಅಂದಿದ್ರು ಆ ವಿಷಯ, ಬಟ್ ನಾವು ಎಲ್ಲ ಕಡೆ ಹೋದಾಗ ಅದನ್ನು ಹೇಳ್ತಿರ್ತೀವಿ. ಬಟ್ ಈಗ ನಾವು ಭಾಳ ನನ್ನ ಮನಸ್ಸಿನಿಂದ ಹೇಳ್ತೀನಿ, ಎಲ್ಲ ಕಡೆ ಕೆಲಸ ಮಾಡೋದು ಬೇರೆ, ಬಟ್ ಸವದತ್ತಿ ಒಳಗೆ ಕೆಲಸ ಮಾಡೋದು ಬೇರೆ. ಯಾಕಂತಂದ್ರೆ ಇಲ್ಲಿಯ ಜನ ಅಷ್ಟ ಒಳ್ಳೆಯವರದಾರ, ಅಷ್ಟ ಸಹಕಾರಿ ಅದಾರ. ಯಾವುದೇ ಒಂದು ಸಮಸ್ಯೆನ ತೊಗೊಂಬಂದ್ರು ಕೂಡ ಹಿಂಗೈತೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ತಾರ. ಬೇರೆ ಕಡೆ ಆದ್ರೆ ಅದನ್ನು ಬೇರೆ ಬೇರೆ ವಿಷಯನ ಬೇರೆ ಬೇರೆ ರೀತಿ ಟರ್ನ್ ಮಾಡ್ತಿರ್ತಾರೆ. ಬಟ್ ಇಲ್ಲಿ ಯಾರೂ ಆ ಥರ ಯಾರೂ ನನಗೆ ಕಂಡು ಬರಲಿಲ್ಲ. ಒಳ್ಳೆಯ ರೀತಿಯಿಂದ ನಮಗೆ ಸಹಕಾರ ಮಾಡಿದಾರೆ. ಮತ್ತು ಅದೇ ರೀತಿ ಮುಖ್ಯವಾಗಿ ನಮ್ದು ಈಗ ಎರಡು ವರ್ಷ ಈ ಒಂದು ದೊಡ್ಡ ಪೊಲೀಸ್ ಸ್ಟೇಷನ್ ಒಳಗೆ ಎರಡು ವರ್ಷ ಕಂಪ್ಲೀಟ್, ಏನೂ ಸಮಸ್ಯೆ ಇಲ್ಲದೆ ಕಂಪ್ಲೀಟ್ ಮಾಡೋದೇನಂತಿಲ್ಲ, ಅದೊಂದು ದೊಡ್ಡ ಏನೋ ನಮ್ಮ ಹಿಂದೆ ನಮ್ಮ ಏನೋ ಪುಣ್ಯ ಇದ್ರೆ ಮಾತ್ರ ಇಲ್ಲಿ ಕೆಲಸ ಮಾಡುವ ಒಂದು ಅವಕಾಶ ಸಿಗ್ತೈತಿ. ಯಾಕಂತಂದ್ರೆ ಈಗ ಎರಡು ವರ್ಷದಿಂದ ಇದೇ ಒಂದು ಒಂದು ಹತ್ತು ದಿವಸ ಕಡಿಮೆ ಇರ್ಬೇಕು ಅಷ್ಟೇ. ಅದು ಡಿಸೆಂಬರ್ ಒಂದನೇ ತಾರೀಕಿತ್ತು, ಇವತ್ತು ಮೋಸ್ಟ್ಲಿ ಇಪ್ಪತ್ತೊಂದು ತಾರೀಕು ಐತಿ, ಒಂಬತ್ತು ದಿವಸ ಕಡಿಮೆ ಐತೆ ಅಷ್ಟೇ. ಅವಾಗಾದ್ರೂ ಕರುಣೇಶ್ ಗೌಡ ಸಾಹೇಬರು ಅವರು ನನಗೆ ಸ್ವಾಗತ ಇತ್ತು, ಅವ್ರಿಗೆ ಬೀಳ್ಕೊಡುವ ಸಮಾರಂಭ ಇತ್ತು. ಅವಾಗಾದರೂ ಕೂಡ ಸಾಹೇಬರು ಅವಾಗ ಕೆಲವೊಂದು ವಿಷಯಗಳು ಮಾತಾಡಿದರು, ಹೇಳಿದರು ಕೆಲವೊಂದು ವಿಷಯಗಳನ್ನು. ನೀವು ಬೇರೆ ಕಡೆ ಹೆಂಗೆ ಬೇರೆ ಕಡೆ ಕೆಲಸ ಮಾಡೀನಿ, ಬಟ್ ಸವದತ್ತಿ ಠಾಣೆ ಒಳಗೆ ಒಂದು ಏನು ವಿಶೇಷ ಐತಿ ಐತಪ್ಪ ಅಂತಂದ್ರೆ, ಇಲ್ಲಿ ಏನು ಎಷ್ಟು ಕೆಲಸ ಮಾಡಿದ್ರು ನಿಮ್ಗೆ ಬೇಸರ ಆಗಂಗಿಲ್ಲ, ಬೇಸರ ಅನ್ಸಂಗಿಲ್ಲ. ಇಲ್ಲಿ ದಿನದ ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡಿದ್ರು ನಮಗೇನೂ ಟಯರ್ಡ್ನೆಸ್ ಅನ್ಸಂಗಿಲ್ಲ. ಮನೆಗೆ ಹೋದ್ರೂ ಏನೋ ಒಂದು ಶಾಂತ ರೀತಿಯಿಂದ ನೆಮ್ಮದಿಯಿಂದ ನಾವು ಇರಬಹುದು. ಬಟ್ ಬೇರೆ ಕಡೆ ನಾವು ಕೆಲಸ ಮಾಡಿದ್ವಿ, ಅದನ್ನು ಆ ಅನುಭವ ನಮಗೂ ಕೂಡ ಆಗಿತ್ತು.
ಅದು ಏನು ತಾಯಿ ಮಹಿಮೆ ಗೊತ್ತಿಲ್ಲ ಇಲ್ಲಿ, ಮತ್ತು ಕೆಲಸನೂ ಹಂಗೆ ಇರ್ತೈತಿ. ಬಟ್ ಭಾಳಷ್ಟು ಜ ಸಾರ್ವಜನಿಕರಿಗೆ ಪಾಪ ಹೊರಗಿಂದ ಅಷ್ಟು ಅನ್ಸಂಗಿಲ್ಲ, ಬಟ್ ಒಳಗಡೆಯಿಂದ ನೋಡಿದ್ರೆ ಇದೊಂದು ದೊಡ್ಡ ಪೊಲೀಸ್ ಸ್ಟೇಷನ್. ನಮ್ಮ ಜಿಲ್ಲೆಯಲ್ಲಿ ಅಥಣಿ ಬಿಟ್ರೆ ನೆಕ್ಸ್ಟ್ ದೊಡ್ಡ ಪೊಲೀಸ್ ಸ್ಟೇಷನ್ ಅಂದ್ರೆ ಇದೆ ಸೌದತ್ತಿ ಪೊಲೀಸ್ ಸ್ಟೇಷನ್. ಮತ್ತು ಇದಕ್ಕೆ ಹೆಚ್ಚಾಗಿ ನಮ್ಮ ಯಲ್ಲಮ್ಮ ಗುಡ್ಡ ಒಂದಿರೋದ್ರಿಂದ ಹೆಚ್ಚು ಕಡಿಮೆ ವರ್ಷದ ಆರು ತಿಂಗಳ.